ಅದು ಎಲ್ಲ ಪತ್ರಿಕೆ ಒಳಗೂ ಪ್ರಕಟ ಆಗಿತ್ತು. ಅದಕ್ಕೆ ಸೇಫ್ಟಿ ಇಟ್ಟಿದ್ದಾರೆ. ಆ ಕಲಾಕೃತಿ ಇನ್ನೂ ಐತಿ. ಅದು ಮೊನಾಲಿಸಾ. ಯಾವ್ದದು? ಮೊನಾಲಿಸಾ. ಮೊನಾಲಿಸಾ ಕಲಾಕೃತಿ. ಹಾಗಾಗಿ ನಾಳೆ ದಿನ ಐತಿ. ಇವತ್ತ ಬಿಫೋರ್ ಡಾಕ್ಟರ್ BR Ambedkar ಅವರ ಜನ್ಮದಿನ ಇವತ್ತ 14ನೇ ತಾರೀಕು. ಜೊತೆಗೆ ಪಕ್ಷಿ ಪ್ರೇಮ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು ಒಂದು ಸದುದ್ದೇಶ, ಒಳ್ಳೆ ಸದುದ್ದೇಶ ಇರ್ತಕ್ಕಂಥ ಮನಸ್ಸುಗಳು ಸೇರಿದ್ರ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತೈತೆ ಅನ್ನಕ್ಕ ಈ ಕಾರ್ಯಕ್ರಮ ಉದಾಹರಣೆ. ಯಾಕೆಂದ್ರೆ ಅವರೆಲ್ಲ ಆ ವಿಚಾರಗಳು ಒಂದು ಒಳ್ಳೆ ಘಟಕ ನಮ್ಮನ್ನ ಕರೆದೊಯ್ತವು. ಈಗ ನಾನು ಪಕ್ಷಿಗಳ ಬಗ್ಗೆ ಇಲ್ಲಿ ಹಂಚ್ಕೊಳ್ಳೋದು ಏನಂತಂದ್ರೆ, ನಾವು ಕೂಡ ಪಾರಿವಾಳ ಸಾಕೋದು ನನಗೆ ಬಹಳಷ್ಟು ಹುಚ್ಚು. ಅದೇನಂತಂದ್ರೆ ನಮ್ಮ ತಂದೆಯವರಿಂದನೂ ಬಂದೈತಿ. ನಮ್ಮ ತಂದೆಯವರು ಕೂಡ ಪಾರಿವಾಳನ ಸಾಕ್ತಿದ್ರು. ಬೇರೆ ಬೇರೆ ರೀತಿಯ ಪಾರಿವಾಳಗಳು, ಬೇರೆ ಒಂದೇ ರೀತಿಯ ಪಾರಿವಾಳಗಳಲ್ಲ, ಬೇರೆ ಬೇರೆ ತಳಿಯ ಪಾರಿವಾಳಗಳನ್ನ ಸಾಕ್ತಿದ್ರು. ಅದ್ರ ಜೊತೆಗೆ ನಾವೆಲ್ಲ ಅದರಿಂದ ಸ್ಫೂರ್ತಿ ಪಡೆದು ನಾವೆಲ್ಲ ಮಕ್ಕಳು ಸಾಕ್ತಿದ್ವಿ. ಊರಾಗೆಲ್ಲ ಜನ ಬೈತಿದ್ರು, ಇವ್ರಿಗೇನು ಕೆಲಸ ಐತಿನಿಲ್ಲ, ತಂದೆ ಮಕ್ಕಳೆಲ್ಲ ಬೇರೆ ಬೇರೆ ಪಾರಿವಾಳ ಸಾಕ್ತಾರ, ಫ್ರೀ ಯಾರ ಬಂದ್ರ ಕೊಡ್ತಾರ ಅಂತೇಳಿ. ಅದರಿಂದ ಆನಂದ, ಅದೊಂದು ಏನಾಗಿತ್ತು ಅಂದ್ರೆ ನಮಗೆ ಆನಂದ ಆಗಿತ್ತು ಎಲ್ಲರಿಗೂ. ಹಾಗಾಗಿ ಈ ಪಕ್ಷಿಗಳ ಬಗ್ಗೆ ನಾ ಹೇಳ್ಬೇಕಂತಂದ್ರೆ, ನೀವೆಲ್ಲ ತಿಳ್ಕೊಂಡಾಗ ನಾವು ಏನು ದೇವಾನು ದೇವತೆಗಳು ಅಂತೀವಿ, ಅವರ ಬಹುತೇಕ ವಾಹನಗಳು ಪಕ್ಷಿ.
ಅಂಬೇಡ್ಕರ್ ಅವರ, ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರ ದಿನಾಚರಣೆ, ಆ ಜಯಂತಿಯನ್ನು ನಾವು ಆಚರಣೆ ಮಾಡಬೇಕಾಗ್ತದೆ. ಆ ಉದ್ದೇಶದಿಂದ ನಮಗೆ ಎಲ್ಲರಿಗೂ ತಿಳಿದಂತ ಸಂಗತಿ. ಈಗ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನ ಸಲ್ಲಿಸುವುದರ ಮುಖಾಂತರ ಅವರನ್ನ
ಒಂದ್ ದಿವಸ ಚಾರಣ ಎಲ್ಲರೂ ಕೂಡ ಅಲ್ಲಿ ಹೋಗಿ ಅಲ್ಲಿ ಕಪ್ಪದ ಗುಡ್ಡ ಹತ್ತಿ ಏಳುದು. ಅಲ್ಲಿ ಕೆಲವು ಝರಿಗಳದಾವ, ಕೆಲವು ನೀರು ಹರಿಯುವಂತಹ ಪ್ರದೇಶ ಅದಾವ, ಹೌದಾ? ಅಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳದಾವ, ಅವುಗಳೆಲ್ಲ ಅನೇಕ ಔಷಧಿ ಸಸ್ಯಗಳದಾವ. ಅವನ್ನೆಲ್ಲ ತಿಳ್ಕೊಬೇಕು ನಾವೆಲ್ಲ, ಹೌದಾ? ಅವನ್ನೆಲ್ಲ ತಿಳ್ಕೋಬೇಕು, ಅವನ್ನೆಲ್ಲ ರಕ್ಷಿಸಬೇಕು, ಅವನ್ನೆಲ್ಲ ಬೆಳೆಸಬೇಕು, ಉಳಿಸ್ಬೇಕು. ಅಂದಾಗ ಮಾತ್ರ ನಾವು ಉಳಿತೇವೆ. ಅದಕ್ಕ ಪರಿಸರವನ್ನ ರಕ್ಷಣೆ ಮಾಡಿದ್ರೆ ನಾವು ನಮ್ಮನ್ನ ಅದು ಪರಿಸರ ರಕ್ಷಣೆ ಮಾಡ್ತದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಪಕ್ಷಿಗಳನ್ನ ಪ್ರಾಣಿಗಳನ್ನ ಪ್ರೀತಿಸೋಣ, ಅವುಗಳನ್ನ ಉಳಿಸೋಣ, ಬೆಳೆಸೋಣ ಅನ್ನುವಂತ ಮಾತಿನಲ್ಲಿ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘಟಕರಿಗೆ, ಹಿರಿಯರಿಗೆ, ತಮ್ಮೆಲ್ಲರಿಗೆ ವಂದಿಸಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.
ಎಲ್ಲರೂ ಜೋರಾಗಿ ಒಮ್ಮೆ ಚಪ್ಪಾಳೆ ತಟ್ಟಿ. ಬೆಳೆಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂತ ಕೆಲಸ ಪಕ್ಷಿಗಳು ಮಾಡ್ತವೆ. ಹಾಗಾಗಿ ರೈತನ ಮಿತ್ರ ಪಕ್ಷಿಗಳು ಅಂತ ಹೇಳಿದ್ರು ಸರ್. ಹಾಗಾಗಿ ಇಂಥವೆಲ್ಲ
ನನಗೆ ನಮ್ಮ ಶೆಟ್ರು ಅದರ ಮತ್ತು ಅವ್ರಿಗೆಲ್ಲ ನೋಡಿ ನನಗೆ ಖುಷಿ ಆಗೈತಿ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು.
ಆತ್ಮೀಯರೇ, ನಾವು ಇವತ್ತು ಪಕ್ಷಿಗಳನ್ನ ಸರಿಯಾಗಿ ಜೋಪಾನ ಮಾಡ್ಲಿಲ್ಲ ಅಂದ್ರ ಹಿಂಗತೆ ಸೌಂಡ್ ಕೇಳ್ಬೇಕಾಗತ್ತ ಅಂತ ಹೇಳಿದ್ರು ಸರ್. ಗೊತ್ತಾಯ್ತಾ? ಮುಂದೆ ಸೌಂಡ್ ಹೆಂಗಿರ್ತ ಪಕ್ಷಿ ಸೌಂಡು? ಈಗ ಎಚ್ಚರ ಆಗ್ಬೇಕು. ಈಗ ನೀವು ಚಿತ್ರ ತೆಗಿತೀರಲ್ಲ, ಒಂದಿಷ್ಟು ಮಂದಿ ಇಲ್ಲಿ ಕವಿಗಳ ಏನ್ ಮಾಡ್ತಾರ, ಪಕ್ಷಿ ಬಗ್ಗೆ ಏನೇನ ಚೂ ಚೂ ಅಂತ ಒಂದೊಂದು ಅದಿದ್ ಬರ್ದಾರ, ಏನು ಕವಿತೆ ಬರ್ದಾರ, 2 ನಿಮಿಷ ಓದ್ಬಿಡ್ತಾರ ಅವರು. ಹಾಗಾಗಿ ಎಲ್ಲರೂ ಕೇಳ್ಬೇಕು. ಈಗ ನೂರ್ ಭಾಷೆ ಅವರು ಈ ತಮ್ಮ ಕವಿತೆಯನ್ನ ವಾಚನ ಮಾಡ್ಬೇಕು ಅಂತ ಕೇಳ್ಕೊತಿದ್ದೇನೆ.
ವಾಚನ ಮಾಡಲಿದ್ದೇನೆ. ಹಸಿರ ಸಿರಿಯನ್ನು ನಾಶ ಮಾಡುವ ಓ ಮಾನವನೇ, ಕಡಿದೆ ಕಡಿದೆ ಮರಗಳನ್ನ, ಅಂಜದೆ ಅಳುಕದೆ ನಿನಗಾಗಿ ನಿನ್ನ ಸ್ವಾರ್ಥಕ್ಕೆ ಸುಂದರ ಕಾನ ನಾಶವಾಯಿತು. ಮರಗಳ ರೋದನೆ ನಿನಗೇಗೆ ತಿಳಿದೀತು? ಕೊಡಲಿಯೇ ಎಂಬ ಕಾಗ ನಿನಗೆ ಮೃತ್ತು. ಗಾಳಿಗಾಗಿ ಭಿಕ್ಷೆ ರೋಧಿಸಿದೆ. ಬದುಕುಳಿಯಬೇಕಾದ ನೀನು ಗಾಳಿ ಇಲ್ಲದೆ ಸತ್ತೆ. ಏನಕ್ಕಾಗಿ ಕಡಿದೆ, ಏತಕ್ಕಾಗಿ ಕಡಿದೆ? ಮುಂದುವರೆದ ಜಗತ್ತು ಜನ, ಗಾಳಿಗಾಗಿ ರೋದನ, ನಿಸರ್ಗನಾಶ, ಅದು ನಿನ್ನ ಸರ್ವನಾಶ ಸರ್ವನಾಶ. ಯಾವ ಗಿಡಗಳು ಕತ್ತರಿಸುವಾಗ ರೋಧಿಸಿದ್ದವೋ ಆ ಗಿಡಗಳಿಗೆ ನೀರೋಧಿಸುವ ಸಮಯ ಬಂದಿದೆ ಮನುಷ್ಯನೇ. ಇನ್ನಾದರೂ ನೀನು ಹಸಿರು ಸಿರಿಯಂತೆ ನೀನಾಗು, ಸರ್ವ ಜೀವ ಸಂಕುಲನಕ್ಕೆ ಉಸಿರಾಗಿ ಬೆಳಕಾಗಿ.
ಅಂಗವಾಗಿ ತೋಂಟದ ಸಿದ್ಧಲಿಂಗ ಶ್ರೀಗಳು ಅಹೋರಾತ್ರಿ ಧರಣಿಯನ್ನ ಕೈಕೊಂಡಿದ್ರು ಕಪ್ಪತಗುಡ್ಡದ ಉಳುವಿಗಾಗಿ. ಆ ಸಂದರ್ಭದಲ್ಲಿ ನಾನು ಒಂದು ಕವಿತೆಯನ್ನ ಬರೆದಿದ್ದೆ, ಅದನ್ನ ಈಗ ತಮ್ಮ ಮುಂದೆ ವಾಚಿಸಲು ಇಚ್ಛಿಸ್ತೇನೆ. ಕವನದ ಶೀರ್ಷಿಕೆ ಹೋರಾಟದ ಹಣತೆ ಅಂತ. ಅಹೋರಾತ್ರಿ ಸಾಗಿದೆ ಹೋರಾಟದ ಹಾದಿಯು, ಕಾಡಿಗಾಗಿ ನಾಡಿಗಾಗಿ ಜೀವ ಸಂಕುಲದೊಳಿವಿಗಾಗಿ, ಹಿಡಿಯಾಗಿ ಬೊಗಸೆಯಾಗಿ ಹಿಂಡಾಗಿ ದಂಡಾಗಿ ಕಾರಿರುಳ ಕಣಿವೆಯಲ್ಲಿ ಹೋರಾಟದ ಹಣತೆ ಹಚ್ಚಿ ಅಹೋರಾತ್ರಿ ಸಾಗಿದೆ ಹೋರಾಟದ ಹಾದಿಯು. ಹೋರಾಟದ ಹಾದಿಗೆ ನೂರಾರು ಕವಲುಗಳು, ಕವಲೊಡೆದ ದಾರಿಗುಂಟ ಪಾಪಾಸ್ ಕಳ್ಳಿಗಳು, ಹಿಂದೆ ಎಳೆಯುವ ಹೆಜ್ಜೆಗಳು, ಮುನ್ನುಗ್ಗುವ ಬಂಡಾಯದ ಮನಸ್ಸುಗಳು.
Kalasanatan is a TV series that aired from 2011 to 2014 and starred Mohit Rana, Mouni Roy, and Saurabh Raj Jain.
ಹೋರಾಟದ ಹಾದಿಗೆ ನೂರಾರು ಕವಲುಗಳು, ಕವಲೊಡೆದ ಹಾದಿಗುಂಟ ಪಾಪಾಸ್ ಕಳ್ಳಿಗಳು, ಹಿಂದೆ ಹೆಳೆವ ಹೆಜ್ಜೆಗಳು, ಮುನ್ನುಗ್ಗುವ ಬಂಡಾಯದ ಮನಸ್ಸುಗಳು. ಹೋರಾಟದ ಹಾದಿಗೆ ನೂರಾರು ನೂರಾರು ಹೆಜ್ಜೆಗಳು, ಹಿಂದೆ ಎಳೆವ ಹೆಜ್ಜೆಗಳು, ಮುನ್ನುಗ್ಗುವ ಬಂಡಾಯದ ಮನಸ್ಸುಗಳು. ದರ್ಪವಲ್ಲ, ದಾಳಿಯಲ್ಲ, ಡಂಬವಲ್ಲ, ಬಿಂಬವಲ್ಲ, ಸೋಗಿಲ್ಲ, ಸ್ವಾರ್ಥವಿಲ್ಲ, ತೆನೆಯಾಗಿ ಗೊನೆಯಾಗಿ ನೆಲವಾಗಿ ನೇಗಿಲಾಗಿ ಕಾರಿರುಳ ಕಣಿವೆಯಲ್ಲಿ ಹೋರಾಟದ ಹಣತೆ ಹಚ್ಚಿ ಅಹೋರಾತ್ರಿ ಸಾಗಿದೆ ಹೋರಾಟದ ಹಾದಿಯು. ಕೈ ಕೈ ಜೋಡಿಸಿ ಜನ ಸಮುದಾಯ ಸತ್ಯಾಗ್ರಹಕ್ಕೆ ಇಳಿದಿರುವುದು. ಟೊಳ್ಳು ಜೊಳ್ಳುಗಳೆಲ್ಲ ಗಾಳಿಗೆ ಹಾರಿ ಗಟ್ಟಿ ಕಾಳುಗಳು ಜಟ್ಟಿಗಳಾಗಿ ಗುಡ್ಡದುಳಿವಿಗೆ ಸಾಗಿಹವು, ಅರಿವಿನ ಸಮರ ಸಾರಿಹವು. ಉತ್ತರ ಕರುನಾಡಿನ ಸಹ್ಯಾದ್ರಿಯ ಉಳಿಸಲು ಮುಂದಿನ ಪೀಳಿಗೆಗೆ ಪಳುವಳಿಯಾಗಿ ಬಳುವಳಿಯಾಗಿ ಭವ್ಯ ಪರಂಪರೆಯ ಪಾರಿತೋಷಕವಾಗುಳಿಸಲು ಕಾರಿರುಳ ಕಣಿವೆಯಲ್ಲಿ ಹೋರಾಟದ ಹಣತೆ ಹಚ್ಚಿ ಅಹೋರಾತ್ರಿ ಸಾಗಿದೆ ಹೋರಾಟದ ಹಾದಿಯು. ಪ್ರಕೃತಿಯ ಕೆಣಕಿದರೆ ಅದು ಕೆರಳುವುದು, ನೆನೆದರೆ ನೆರಳಾಗುವುದು. ಸಸ್ಯರಾಶಿ, ವನ್ಯರಾಶಿ, ಆಯುರ್ವೇದ ಖನಿಜ ರಾಶಿ ಸಂರಕ್ಷಿತವಾದರೆ ಸಂಪತ್ತು ಉಳಿಯುವುದು, ಸಂರಕ್ಷಿತವಲ್ಲದಿರೆ ಬೆಂಕಿಯಿಂದ ಬಾಣಲಿಗೆ ಜಿಗಿತ, ತಳ ಸಮುದಾಯಗಳ ತುಳಿತ. ಬಲ್ಗೋಟ ಬಕಾಸುರನಿಗೆ, ಬಹುರಾಷ್ಟ್ರೀಯ ರಕ್ಕಸರೊಡಲಿಗೆ ಬಲಿಯಾಗುವುದು ಬೇಡ ನಮ್ಮ ಕಪ್ಪತಗುಡ್ಡ. ಸುಗ್ರೀವಾಜ್ಞೆ ಹೊರಡಿಸಲಿ ಸಂರಕ್ಷಿತ ಬೇಡೆನ್ನುವ.
ಕಾಳು ಹಾಕಿ ಕರ್ಮ ಕಳ್ಕೊಂತ. ಅಂದ್ರೆ ಇದರ ಅರ್ಥ ಏನು ಅಂತ ಕೇಳಿದ್ರೆ, ನಾವು ಬದುಕಿಸಿ ನಾವು ಬದುಕಿ ಅವತ್ತ ಆ ಕಾರ್ಯಕ್ರಮ ಮಾಡಿದ್ವು ಅಂತೇಳಿ ಅದ್ರ ಬಂದು ನಮ್ಮ ಮೇಡಮ್ ಅವರಿಗೆ ಹೇಳಿದಕ್ಕೆ ಇಷ್ಟೆಲ್ಲ ಕಾರ್ಯಕ್ರಮಗಳಿಗೆ ಅನುಕೂಲ ಆಯ್ತು. ಅಂದ್ರೆ ಒಂದೊಂದು ಸಣ್ಣ ಕೆಲಸ ಒಂದೊಂದು ಟೈಮ್ ದೊಡ್ಡ ಕೆಲಸಗಳಾಗ್ತವೆ ಅನ್ನೋದಕ್ಕೆ ಇದು ಉದಾಹರಣೆ. ಹಾಗಾಗಿ ಅವತ್ತು ಅವರು ಬರೆದಿರ್ತಕ್ಕಂಥ ಒಂದು ಕವನವನ್ನ ತಮ್ಮೆದುರಿಗೆ ಹೇಳಿಕೆ ಇಚ್ಛೆ ಪಡ್ತಾನೆ. ಏಪ್ರಿಲ್ ಕೂಲ್ ಆಚರಿಸಿ ಪರಿಸರ ಉಳಿಸಿ, ಏಪ್ರಿಲ್ ಕೂಲ್ ಆಚರಿಸಿ ಪರಿಸರ ಉಳಿಸಿ. ಜಾಗತಿಕ ತಾಪಮಾನದ ಏರಿಕೆ ಆಗದಿರಲಿ, ಏರಿಕೆ ಆಗದಿರಲಿ ಹಕ್ಕಿ ಪಕ್ಷಿಗಳ ಮರೀಚಿಕೆ. ಛಾವಣಿಗಳ ಮೇಲಿರಲಿ ನೀರಿನ ಪಾತ್ರೆ, ಛಾವಣಿಗಳ ಮೇಲಿರಲಿ ನೀರಿನ ಪಾತ್ರೆ, ಬದುಕು ಅದು ಮೌಲ್ಯಗಳ ಯಾತ್ರೆ, ಬದುಕು ಅದು ಮೌಲ್ಯಗಳ ಯಾತ್ರೆ. ಮನೆಯಲ್ಲಿರುವ ದವಸ ಧಾನ್ಯ ಹಂಚಿಕೊಂಡು ತಿಂದರೆ ಜೀವನ ಧನ್ಯ. ಮನೆಯಲ್ಲಿರುವ ದವಸ ಧಾನ್ಯ ಹಂಚಿಕೊಂಡು ತಿಂದರೆ ಜೀವನ ಧನ್ಯ. ಬಾಡದಂತೆ ಕಾಪಾಡಿ ಗಿಡ ಮರ, ಬಾಡದಂತೆ ಕಾಪಾಡಿ ಗಿಡ ಮರ, ಬರುಡಾಗದಿರಲಿ ಪ್ರಕೃತಿಯ ಆಕಾರ.
ಬರೋಡಾಗರಿದೆ.
ಮಾಡಬೇಕು, ಆ ಪಕ್ಷಿಗಳನ್ನ ನೀರಿಡಬೇಕು ದಿನ. ಅದಕ್ಕೇನಪ್ಪಾ ಅಂದ್ರೆ ಆಹಾರ ಅದು ನವಣಿ ತುಂಬಂತ ದಿನ ಇಡ್ಬೇಕು. ಅದಕ್ಕೆ ನಾವು ನವಣಿ ನಿಜವಾಗ ತಿಂದಿದ್ವಿ ಅಂದ್ರೆ ನಾವು ಇವತ್ತಿಗಾದ್ರೂ ಶುಗರ್, BP ಏನೇ ಇಲ್ಲ, ಇವು ಬರೋದಿಲ್ಲ ನಮಗೆ. ಹಿಂದಕ್ಕೆಲ್ಲ ರೇಷನ್ ಊಟ ಮಾಡ್ತಿದ್ದಿಲ್ಲ, ಎಲ್ಲ ನವಣಿ ಅನ್ನಗಳನ್ನು ಧಾನ್ಯಗಳನ್ನು ಊಟ ಮಾಡ್ತಿದ್ವಿ ನಾವೆಲ್ಲ. ಹೀಗಾಗಿ ಆ ಗಳಿಗೆ ಮತ್ತೆ ಮರುಪೋಷಬೇಕಾದ್ರೆ ಇವತ್ತು ಪಕ್ಷಿಗಳು ತಗೊಂತವೆ ಆ ನವಣಿಗಳನ್ನ. ಆ ಪಕ್ಷಿಗಳ ನಾವು ಏನ್ ಮಾಡ್ತೀವಿ ಅಂದ್ರೆ, ನಮ್ದು 16 ಎಕರೆ ಜಮೀನ್ ಇದ್ರು ಕೂಡ ಆ ನವಣಿ ಪಕ್ಷಿ ಸಾಕಿಂದ ನವಣಿ ಒಂದ್ 2 ಸಾಲ ಪ್ರತಿ ಸಲ ಹಾಕ್ಸಾಕತ್ತೀವಿ ನಾವೀಗ. ಯಾಕಂದ್ರೆ ಈಗ ಕೆಜಿಗೆ ಆ ನವಣಕ್ಕಿ ಈಗ 60 ರೂಪಾಯಿ 80 ರೂಪಾಯಿ ಕೆಜಿ ಆಗಿದೆ. 100 ರೂಪಾಯಿ ಇದೆ. ಆ ಬರೇ ನವಣಿ ತಗೋಬೇಕಾದ್ರೆ 50 ರೂಪಾಯಿ ಕೆಜಿ ಆಗಿದೆ. ಹೀಗಾಗಿ ಇಷ್ಟೆಲ್ಲ 50 ರೂಪಾಯಿ ಕೊಟ್ಟು ಇದಕ್ಕೆ ಯಾಕೆ ಮಾಡೋದು? 2 ಸಾಲು ನಾವು ದಂಡಿಗೆ ಹಾಕಿದ್ರೆ ಅವೆಲ್ಲ ಪಕ್ಷಿಗಳು ತಿಂತವೆ. ಮತ್ತೇನಪ್ಪಾ ಅಂದ್ರೆ ನಮಗೂ ಕೂಡ ಬರ್ತದೆ ಅಂತಂದು ಹೇಳಿ ನಾನು ಈ ಸಲ ನಮ್ಮ ತೋಟದಲ್ಲಿ ಕೂಡ 2 ಸಾಲು ನವಣಿ ಕೂಡ ಹಾಕಿದ್ದೇನೆ. ಆದ್ರೆ 2-3 ಚೀಲ ನವಣಿ ಆಗಿದ್ದಾವೆ. ಹೀಗಾಗಿ ನಾವೇನಪ್ಪಾ ಅಂದ್ರೆ ಇದೆಲ್ಲ ಬಂದಿದ್ದ ಉದ್ದೇಶನ ಪಕ್ಷಿಗಳಿಂದ ಪ್ರೇಮ. ಹಾಗಾಗಿ ನಾವು ಎಷ್ಟು ಪಕ್ಷಿಗಳ ಬಗ್ಗೆ ಸೇವೆ ಮಾಡಿದ್ರು ಕೂಡ ಈಗ ಮತ್ತೊಂದು ನಮ್ದೊಂದು ಗುರಿ ಇದೆ, ಮೊರಾರ್ಜಿ.
ತಿಂತತೆ ಗುಬ್ಬಿ ಗುಬ್ಬಿ ಅಕ್ಕಿ ತಿಂತತೆ ಗುಬ್ಬಿ.